ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ನಂಬರ್ಗಳು ನಿಮ್ಮ ರಾಶಿಗೆ ಭಾರಿ ಲಕ್ಕಿ. ಯಾವ ರಾಶಿಗೆ ಯಾವ ನಂಬರ್ ಲಕ್ಕಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, share ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ comment ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಜ್ಯೋತಿಷಿಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಎಂಥ ಪ್ರಶ್ನೆ ಇದ್ದರೂ ಕೂಡ ಮುಕ್ತವಾಗಿ ಕೇಳಬಹುದು. ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಂಖ್ಯಾಶಾಸ್ತ್ರದ ಪ್ರಕಾರ ಆಯಾ ರಾಶಿಗಳಿಗೆ ಅದೃಷ್ಟ ತರುವ ನಿರ್ದಿಷ್ಟ ಸಂಖ್ಯೆಗಳು ಇರುವಂಥದ್ದು. ಅವರವರ ರಾಶಿಗೆ ಸಂಬಂಧಿಸಿದ ಸಂಖ್ಯೆಗಳನ್ನು ಬಳಸಿದರೆ ಅದೃಷ್ಟ ನಿಮ್ಮದಾಗಬಹುದು. ಹಾಗೆಯೇ ರಾಶಿಗೆ ಅನುಗುಣವಾಗಿ ಯಾವ ರಾಶಿಯವರಿಗೆ ಯಾವ ನಂಬರ್ ಸೂಕ್ತವಾದಂಥದ್ದು, ಹಾಗೆಯೇ ಈ ಸಂಖ್ಯೆಗಳು ನಿಮ್ಮ ರಾಶಿಗೆ ಒಳಿತನ್ನು ತರುತ್ತೆ ಅನ್ನುವ ನಂಬಿಕೆ. ಅದೇ ನಂಬಿಕೆಯಿಂದ ಕೆಲವರು ಅವರಿಗೆ ಹೊಂದಿಕೊಳ್ಳುವ ಸಂಖ್ಯೆಗಳನ್ನು ಕಾರಣ ನಂಬರ್ ಮಾಡಿಕೊಳ್ಳುವುದನ್ನು ನೀವು ಕಂಡಿರಬಹುದು. ಅದೇ ಥರ ಪ್ರತಿಯೊಬ್ಬ ವ್ಯಕ್ತಿಗೂ ಅವರದ್ದೇ ಆದ ಅದೃಷ್ಟ ಸಂಖ್ಯೆ ಇರುವಂಥದ್ದು. ಈ ಸಂಖ್ಯೆ ಬಳಸಿಕೊಂಡರೆ ನಿಮಗೆ ಅದೃಷ್ಟ ತರಬಹುದು, ಯಶಸ್ಸು ಉಂಟು ಮಾಡಬಹುದು. ನಿಮ್ಮ ರಾಶಿಗೆ ಸೂಕ್ತವಾಗುವ ಸಂಖ್ಯೆ ಯಾವುದು ಅನ್ನೋದನ್ನು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಹಾಗೆಯೇ ಕೆಲವರು ದೈನಂದಿನ ಜೀವನದ ಕೆಲವು ಸಂಖ್ಯೆಗಳಿಗೆ ಮಹತ್ವ ನೀಡುವುದನ್ನು ಗಮನಿಸಬಹುದು. ಅಥವಾ ಫೋನ್ ನಂಬರಲ್ಲಿ ಆಗಿರ್ಬೋದು, ಕಾರ್ ನಂಬರ್ ಆಗಿರ್ಬೋದು, ಈ ಥರ ಅದೃಷ್ಟ ಸಂಖ್ಯೆಯನ್ನು ಅಲ್ಲಿ ಅವರು ಅದನ್ನೇ ಯೂ ಅವರ ಅದೃಷ್ಟ ಸಂಖ್ಯೆಯನ್ನು ಯೂಸ್ ಮಾಡುವಂಥದ್ದು. ಅದೇ ರೀತಿ ಪ್ರತಿ ರಾಶಿಗೂ ಸಂಬಂಧಪಟ್ಟ ಒಂದು ಸಂಖ್ಯೆ ಇದೆ. ಆ ಆ ರಾಶಿಯವರು ಅದೇ ಸಂಖ್ಯೆಯನ್ನು ಬಳಸ್ತಾ ಇದ್ದರೆ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುವಂಥದ್ದು ಮತ್ತು ಜೊತೆಗೆ ಯಶಸ್ಸಾಗಿರ್ಬೋದು ಅಥವಾ ಅವರು ಮಾಡುವ ಕೆಲಸದಲ್ಲಿ ಆಗಿರ್ಬೋದು ಅಭಿವೃದ್ಧಿ ಕಾಣುವಂಥದ್ದು. ಹಾಗೆಯೇ ಮೇಷರಾಶಿ ಮೇಷರಾಶಿಗೆ ನೋಡೋದಾದರೆ ಒಂದು, ಈ ಆರಂಭದ ಸಂಖ್ಯೆ ಹೊಸ ಬದುಕಿನ ಆರಂಭವನ್ನು ಸೂಚಿಸುತ್ತದೆ. ಈ ಸಂಖ್ಯೆಯನ್ನು ಅಳವಡಿಸಿಕೊಂಡು ಹೊಸ ಹೆಜ್ಜೆ ಇಟ್ಟರೆ ಹೊಸ ದಾರಿ ತೆರೆದುಕೊಳ್ಳುತ್ತದೆ, ಅನುಕೂಲಕರ ಅವಕಾಶಗಳು ಸಿಗುತ್ತಾ ಹೋಗುತ್ತದೆ, ಆರ್ಥಿಕ ಸಮೃದ್ಧಿ ಉಂಟಾಗುತ್ತೆ. ಇದು ಮೇಷರಾಶಿಗೆ ಮೇಷರಾಶಿಗೆ ಒಂದು. ಹಾಗೆಯೇ ವೃಷಭ ರಾಶಿಗೆ ನೋಡೋದಾದರೆ ಎರಡು, ಒಂಬತ್ತು ಮತ್ತು ಹನ್ನೊಂದು ಈ ಸಂಖ್ಯೆಗಳು ಶುಭ ಸಂಖ್ಯೆಗಳು ವೃಷಭ ರಾಶಿಯವರಿಗೆ. ಈ ಸಂಖ್ಯೆಗಳು ಜೀವನದಲ್ಲಿ ಹತ್ತಿರವಿದ್ದರೆ ಸ್ಥಿರತೆ, ಬುದ್ಧಿವಂತಿಕೆ ಹೆಚ್ಚಾಗುತ್ತವೆ, ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ, ಗೆಲುವು ನಿಮ್ಮದಾಗುತ್ತದೆ. ಇದು ವೃಷಭ ರಾಶಿಯವರಿಗೆ. ಹಾಗೆಯೇ ಮಿಥುನ ರಾಶಿಯವರಿಗೆ ನೋಡೋದಾದರೆ ಒಂದು, ಮೂರು, ಹದಿಮೂರು ಎಂಬ ಸಂಖ್ಯೆ ಹೊಂದಾಣಿಕೆ ಮತ್ತು ಬಹುಮುಖತೆಗೆ ಸಂಬಂಧಿಸಿದ್ದು. ಈ ಸಂಖ್ಯೆಗೂ ಮಿಥುನ ರಾಶಿಯವರಿಗೂ ತುಂಬ ಆಗಿ ಬರುವಂಥದ್ದು. ಈ ಸಂಖ್ಯೆಯನ್ನು ಬಳಸುವ ಮಿಥುನ ರಾಶಿಯವರು ಆರ್ಥಿಕ ಯಶಸ್ಸು, ವೈಯಕ್ತಿಕ ಬೆಳವಣಿಗೆಯನ್ನು ಕಂಡುಕೊಳ್ತಾರೆ ಈ ನಂಬರನ್ನು ಯೂಸ್ ಮಾಡಿದ ಹದಿಮೂರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕಟಕ ರಾಶಿ. ಕಟಕ ರಾಶಿಯವರಿಗೆ ಯಾವ ಒಂದು ಸಂಖ್ಯೆ ಅವರ ಜೀವನದಲ್ಲಿ ಯಶಸ್ಸನ್ನು ತರುವಂಥದ್ದು ಅಂತ ನೋಡೋದಾದರೆ ಕಟಕ ರಾಶಿಯವರ ಸಂಖ್ಯೆ ಏಳು ಮತ್ತು ಹತ್ತು. ಈ ಸಂಖ್ಯೆಗೆ ಗಾಢವಾದ ಭಾವನಾತ್ಮಕತೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸೂಚಿಸುವಂಥದ್ದು ಎರಡು ನಂಬರ್. ಈ ಸಂಖ್ಯೆಗಳನ್ನು ಬಳಸಿಕೊಳ್ತಾ ಇದ್ದರೆ ನಿಮ್ಮನ್ನು ಭಾವನಾತ್ಮಕವಾಗಿ ಹೆಚ್ಚು ಗಟ್ಟಿ ಮಾಡುತ್ತೆ, ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತೆ, ಧನಾತ್ಮಕವಾಗಿ ಪರಿಣಮಿಸುತ್ತೆ. ಇದು ಕಟಕ ರಾಶಿಯವರದು. ಮುಂದೆ ನೋಡೋದಾದರೆ ಯಾವುದು ಅಂತ ನೋಡೋದಾದರೆ ಅದು ಸಿಂಹರಾಶಿ. ಸಿಂಹರಾಶಿಗೆ ಸೊನ್ನೆ ಮತ್ತು ಎಂಟು ಇವೆರಡು ಅನಂತತೆ ಯಶಸ್ಸನ್ನು ಸೂಚಿಸುತ್ತವೆ. ನಿಮಗೆ ಈ ಸಂಖ್ಯೆಗಳು ಆರ್ಥಿಕ ಸ್ಥಿತಿ ಉತ್ತಮ ಮಾಡಬಹುದು. ನಿಮ್ಮ ಒಟ್ಟಾರೆ ಯೋಗಕ್ಷೇಮವನ್ನು ಈ ನಂಬರ್ ಸೊನ್ನೆ ಮತ್ತು ಎಂಟು ಹೆಚ್ಚಿಸಬಹುದು. ಹಾಗೆಯೇ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನೋಡೋದಾದರೆ ಮೂರು ಮತ್ತು ಐದು. ಮೂರು ಮತ್ತು ಐದು ಕನ್ಯಾ ರಾಶಿಯವರದು. ಕ್ರಿಯಾಶೀಲತೆ ಮತ್ತು ಮಾತುಗಾರಿಕೆಗೆ ಸಂಬಂಧಿಸಿದ ಮೂರು ಮತ್ತು ಐದು ನಿಮ್ಮ ಸಂಖ್ಯೆಗಳು. ಈ ರಾಶಿಯವರು ಎರಡು ಸಂಖ್ಯೆಗಳ ಶಕ್ತಿಗಳಿಂದ ಪ್ರಯೋಜನವನ್ನು ಪಡೆದುಕೊಳ್ತಾರೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಇವರ ಪರಿಶ್ರಮಕ್ಕೆ ತಕ್ಕಂತೆ ಧನಾತ್ಮಕ ಕೊಡುಗೆ ನೀಡುತ್ತವೆ ಈ ಸಂಖ್ಯೆಗಳು. ಇದನ್ನು ಫೋನ್ ನಂಬರಲ್ಲಿ ಅದು ಕಾರಲ್ಲಿ ಯಾವುದರಲ್ಲಾದರೂ ನಿಮಗೆ ಬೇಕಾದಾಗ ಇದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ನೋಡುವಂಥದ್ದು ತುಲಾರಾಶಿ. ತುಲಾರಾಶಿಯವರಿಗೆ ನಾಲ್ಕು ಮತ್ತು ಆರು. ನಾಲ್ಕು ಮತ್ತು ಆರು ಈ ರಾಶಿಯವರ ಗೆಲುವಿನ ಸಂಖ್ಯೆ. ಈ ಸಂಖ್ಯೆಗಳು ಸಮತೋಲನ ಮತ್ತು ಸಾಮರಸ್ಯವನ್ನು ಸಂಕೇತಿಸುತ್ತವೆ. ಇವರ ದಾರಿಯ ಬದುಕನ್ನು ಸಮತೋಲನದಲ್ಲಿ ಇಡಲು ನೋಡುತ್ತದೆ. ಎಲ್ಲರೊಂದಿಗೆ ಸಾಮರಸ್ಯದಿಂದ ಇರಲು ಪ್ರೇರೇಪಿಸುತ್ತವೆ. ಹಣಕಾಸು ಲಾಭ ಒದಗಿಸಲು ನೆರವಾಗುತ್ತದೆ ಅಂತ ನಂಬಲಾಗಿದೆ. ಎರಡು ಸಂಖ್ಯೆಗಳು. ನೆಕ್ಸ್ಟ್ ನೋಡುವಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನೋಡೋದಾದರೆ ಹನ್ನೊಂದು ಮತ್ತು ಒಂಬತ್ತು. ವೃಶ್ಚಿಕ ರಾಶಿಗೆ ಒಂಬತ್ತು ಮತ್ತು ಹನ್ನೊಂದರ ಪ್ರಭಾವ ಹೆಚ್ಚು. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ರೂಪಾಂತರವನ್ನು ಸೂಚಿಸುವ ಈ ಸಂಖ್ಯೆಗಳು ಈ ರಾಶಿಯವರಿಗೆ ಆರ್ಥಿಕ ಯಶಸ್ಸು ಮತ್ತು ವೈಯಕ್ತಿಕ ಅಭಿವೃದ್ಧಿಯನ್ನು ಉಂಟು ಮಾಡಲಿದೆ ಎನ್ನಲಾಗುತ್ತೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಧನುರಾಶಿ. ಧನುರಾಶಿಗೆ ಐದು ಮತ್ತು ಹದಿನೈದು ಸಾಹಸವನ್ನು ಪ್ರತಿನಿಧಿಸುವ ಸಂಖ್ಯೆಗಳು, ಜೊತೆಗೆ ವಿಸ್ತರಣೆಯನ್ನು ಸಂಕೇತಿಸುತ್ತವೆ. ಈ ಸಂಖ್ಯೆ ಕೆಲಸದ ವ್ಯಾಪ್ತಿ ವಿಸ್ತರಿಸಬಹುದಾಗಿದೆ. ಆರ್ಥಿಕ ಸಮೃದ್ಧಿ ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡಬಹುದಾಗಿದೆ. ನೆಕ್ಸ್ಟ್ ನೋಡೋದಾದರೆ ಮಕರ ರಾಶಿ. ಮಕರ ರಾಶಿಗೆ ಯಾವುದು ಅನ್ನೋದು ನೋಡೋದಾದರೆ ಅದೃಷ್ಟದ ಸಂಖ್ಯೆ ಅದು ಎರಡು. ಮಕರ ರಾಶಿಗೆ ಎರಡು ಅದೃಷ್ಟದ ಸಂಖ್ಯೆ. ಈ ಸಂಖ್ಯೆಯು ಸಮತೋಲನ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತದೆ. ಎರಡು ಎಂಬ ಸಂಖ್ಯೆಯು ಇವರ ಆರೋಗ್ಯ ಕ್ಷೇಮ ನೋಡಿಕೊಂಡು ದೀರ್ಘಾಯುಷ್ಯ ತರಬಲ್ಲದು ಎಂದು ನಂಬಲಾಗಿದೆ. ಜೊತೆಗೆ ಹಣದ ಲಾಭವನ್ನು ಮಾಡಿಕೊಡುತ್ತದೆ. ಯಾವುದು? ಮಕರ ರಾಶಿಗೆ ಎರಡು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕುಂಭರಾಶಿ. ಕುಂಭರಾಶಿಗೆ ಒಂದು ಏಳು ಅಂದರೆ ಹದಿನೇಳು. ಈ ಸಂಖ್ಯೆ ಇವರ ದಾರಿಗೆ ಬೆಳಕಾಗುತ್ತದೆ. ನಾವೀನ್ಯತೆ ಮತ್ತು ಸ್ವಾತಂತ್ರ್ಯವನ್ನು ಪ್ರತಿನಿಧಿಸುತ್ತದೆ. ಈ ಸಂಖ್ಯೆಗಳು ಆರ್ಥಿಕ ಸಮೃದ್ಧಿ ಉಂಟು ಮಾಡಲಿದೆ ಎಂದು ಹೇಳಲಾಗುತ್ತೆ. ಜೊತೆಗೆ ಅಪಾರ ಹೊಸ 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 ಅವಕಾಶಗಳನ್ನು ತಂದುಕೊಡುವಲ್ಲಿ ಸಹಕಾರಿಯಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ ಮೀನರಾಶಿ. ಮೀನರಾಶಿಗೆ ಯಾವುದು ಅನ್ನೋದು ನೋಡೋದಾದರೆ ಏಳು ಮತ್ತು ಇಪ್ಪತ್ತೊಂದು. ಮೀನರಾಶಿಯವರಿಗೆ ಏಳು ಮತ್ತು ಇಪ್ಪತ್ತೊಂದು ಅದೃಷ್ಟ ತರುವ ಸಂಖ್ಯೆಗಳು. ಈ ಸಂಖ್ಯೆಗಳು ಅಂತಃಪ್ರಜ್ಞೆ, ಆಧ್ಯಾತ್ಮಿಕ ಬೆಳವಣಿಗೆ ಸೂಚಿಸುತ್ತವೆ. ಆರ್ಥಿಕ ಉನ್ನತಿಗೆ ಕಾರಣವಾಗುತ್ತವೆ. ಯೋಗಕ್ಷೇಮವನ್ನು ನೋಡಿಕೊಂಡು ಕೈ ಹಿಡಿದುಕೊಂಡು ಕರೆದೊಯ್ಯುತ್ತೇವೆ ಎಂಬುದು ಪ್ರತೀತಿ. ಕರೆದೊಯ್ಯುತ್ತದೆ ಈ ನಂಬರ್ ಅನ್ನೋದು ಪ್ರತೀತಿ. ಇದೆಲ್ಲ ನಿಮ್ಮ ನಿಮ್ಮ ರಾಶಿಗೆ ಅದೃಷ್ಟ ತರುವಂಥ ಸಂಖ್ಯೆಗಳು. ಈ ಥರ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದ ನಂತರ ಆದಷ್ಟು ಏನು ಮಾಡಬೇಕು? like ಮಾಡಬೇಕು, share ಮಾಡಬೇಕು ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.